ಕೇಂದ್ರ ಸರ್ಕಾರ ದೇಶದ ಕಾರ್ಮಿಕರನ್ನ ಗುಲಾಮರನ್ನಾಗಿ ಮಾಡಲಿಕ್ಕೆ ಹೊರಟದ. ಕಾರ್ಮಿಕ ವಿರೋಧಿ 4 ಸಂಹಿತೆಗಳನ್ನ ಅದು ತಂದು ಕಾರ್ಮಿಕರ ಬದುಕನ್ನ ಸಂಪೂರ್ಣ ನಾಶ ಆಗುವಂಥ ಕ್ರಮ ಕೇಂದ್ರ ಸರ್ಕಾರ ತಗೊಳ್ಳತ್ತದ. ಇವತ್ತು ಅಮೆರಿಕಾದ ಡೊನಾಲ್ಡ್ ಟ್ರಂಪ್ ಏನ್ ಹೇಳ್ತಾ ಇದ್ದಾರ? ನಾನು ಬಯಸಿದ್ರೆ ಮೋದಿ ರಾಜಕೀಯವನ್ನ ಮುಗಿಸಾಕ್ತೀನಿ ಅಂತ ಹೇಳಿದ. ಮೋದಿಯವರ ಹೆಸರು ಇವತ್ತು ಎಫ್ಟೀನ್ ಫೈಲ್ ಅಲ್ಲದ. ಯಾರು ಎಪ್ಸ್ಟೀನ್? ಎಪ್ಸ್ಟೀನ್ ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿ, ಕೊಲೆ ಮಾಡಿ, ಮನುಷ್ಯರ ಮಾಂಸವನ್ನ ತಿನ್ನುವಂತ ಕ್ರೂರಿ. ಫೈನಲ್ಲಿ ನಮ್ಮ ದೇಶದ ಪ್ರಧಾನಿಯ ಹೆಸರದ ನಾಚಿಕೆ ಆಗೋದಿಲ್ಲ ನಿಮಗ? ಬೇರೆ ದೇಶದವರು ರಾಜೀನಾಮೆಯನ್ನ ಕೊಟ್ಟಿದ್ದಾರ, ನೀವಿನ್ನು ಅಧಿಕಾರ ಕಂಟ್ಕೊಂಡು ಕೂತಿದ್ದೀರಿ. ನೀವು ಎಷ್ಟೇ ಹೆದರಿಸಿದ್ರು ಅಮೆರಿಕನ್ ಸಾಮ್ರಾಜ್ಯಶಾಹಿಗಳ ಗುಲಾಮರಾಗಿ ಸ್ವತಂತ್ರ ಸ್ವಾಭಿಮಾನಿ ಭಾರತವನ್ನು ಸಹ ಮಾರ್ಲಿಕ್ಕೆ ಹೊರಟಿದ್ದೀರಿ. ಇವತ್ತು ರಷ್ಯಾದಿಂದ ತೈಲ ತಗೋಬೇಡ್ರಿ ಅಂತೇಳಿ ಟ್ರಂಪ್ ಹೇಳ್ತಾನ, ನೀವು ತಗೊಳ್ಳಲ್ಲ ಅಂತ ಹೇಳ್ತೀರಿ. ನಮ್ಮ ದೇಶದ ಬಗ್ಗೆ ಮಾತಾಡ್ಲಿಕ್ಕೆ ಟ್ರಂಪ್ ಯಾರು ಅಂತೇಳಿ ಕೇಳುವಂತ ಕನಿಷ್ಠ ಧೈರ್ಯವೂ ಇಲ್ಲದಂತ. ಸೊ ಈ ಮಹಾಮುಷ್ಕರಕ್ಕೆ CPIM ಪಕ್ಷವೂ ಸಹ ದೇಶದಾದ್ಯಂತ ನಾವು ಬೆಂಬಲವನ್ನ ಮಾಡಿದ್ದೀವಿ ಮತ್ತು ಕಾರ್ಮಿಕ ವಿರೋಧಿ, ರೈತ ವಿರೋಧಿ, ಕೃಷಿ ಕೂಲಿ ಕಾರ್ಮಿಕ ವಿರೋಧಿ, ಸ್ಕೀಮ್ ವರ್ಕರ್ ವಿರೋಧಿ ಈ ಕಾಯ್ದೆಗಳನ್ನ ವಾಪಸ್ ತಗೋಬೇಕು, ಇಲ್ಲಾಂದ್ರೆ ಹೋರಾಟ ನಿಲ್ಲದಿಲ್ಲ ಅಂತ ಚೇತಾವಣೆಯನ್ನ ಕೊಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ದೇಶದ ಕಾರ್ಮಿಕರನ್ನ ಗುಲಾಮರನ್ನಾಗಿ ಮಾಡಲಿಕ್ಕೆ ಹೊರಟದ. ಕಾರ್ಮಿಕ ವಿರೋಧಿ 4 ಸಂಹಿತೆಗಳನ್ನ ಅದು ತಂದು ಕಾರ್ಮಿಕರ ಬದುಕನ್ನ ಸಂಪೂರ್ಣ ನಾಶ ಆಗುವಂಥ ಕ್ರಮ ಕೇಂದ್ರ ಸರ್ಕಾರ ತಗೊಳ್ಳತ್ತದ. ಮೋದಿ ಮತ್ತು ಅಮಿತ್ ಶಾ ಇವರಿಬ್ಬರು ಸೇರ್ಕೊಂಡು ನಡೆಸುವಂತ ಬಹುದೊಡ್ಡ ಷಡ್ಯಂತ್ರಕ್ಕ ದೇಶದ ಕೃಷಿ ಕೂಲಿ ಕಾರ್ಮಿಕರು, ರೈತರು, ಕಾರ್ಮಿಕರು, ಸ್ಕೀಮ್ ವರ್ಕರ್ ಎಲ್ಲರೂ ಸಹಿತ ಇವತ್ತು ಬಲಿಯಾಗ್ತಾ ಇದ್ದಾರೆ. 4 ಸಂಹಿತೆಗಳ ಪ್ರಕಾರ ದೇಶದ ಕಾರ್ಮಿಕರಿಗೆ ಸಂಘ ಕಟ್ಕೊಳ್ಳುವ ಹಕ್ಕಿಲ್ಲ. ಬಹಳ ದೊಡ್ಡ ಹೋರಾಟ ಮಾಡಿ, ತ್ಯಾಗ ಬಲಿದಾನ ಮಾಡಿ, ದೇಹದ ರಕ್ತ ಹರಿಸಿ 8 ಗಂಟೆ ದುಡಿಮೆಯನ್ನ ನಮ್ಮ ಕಾರ್ಮಿಕರು ಪಡ್ಕೊಂಡಿದ್ರು. ಆದ್ರೆ ಇವತ್ತು 12 ಗಂಟೆ ದುಡಿಮೆ ಮಾಡಬೇಕು ಅಂತ ಇವರು ಸಂಹಿತೆ ಒಳಗ ಹೇಳ್ತಾರೆ. ಸಂಘ ಕಟ್ಕೊಳ್ಳುವ ಹಕ್ಕಿಲ್ಲ, ಯಾವುದೇ ರೀತಿ ಘನತೆಯಿಂದ ಬದುಕುವ ಹಕ್ಕಿಲ್ಲ. ಇವರು 300ಕ್ಕಿಂತಲೂ ಕಡಿಮೆ ಲೇಬರ್ ಇರುವಂತ ಯಾವುದೇ ಫ್ಯಾಕ್ಟರಿ ಮಾಲೀಕರು ಏನು ಕಾರಣ ಹೇಳಲಾರ್ದೇನೆ ಫ್ಯಾಕ್ಟ್ರಿಯನ್ನ ಬಂದ್ ಮಾಡ್ಕೋಬಹುದು, ಲಾಭ ತಗೊಂಡು ಮುಚ್ಕೊಂಡು ಹೋಗ್ಬೋದು. ಇಂಥ ಎಲ್ಲ ಕಾರ್ಮಿಕ ವಿರೋಧಿ ಕಾನೂನುಗಳನ್ನ ಕೇಂದ್ರ ಸರ್ಕಾರ ಇವತ್ತು ತಗೊಂಡು ಹೊಂಟದ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇಶದ ಕಾರ್ಮಿಕರೇ ಇಡೀ ದೇಶದ ಸಂಪತ್ತಿನ ಸೃಷ್ಟಿಕರ್ತರು, ನಿರ್ಮಾತರು ಅಂತ ಹೇಳಿ ಕಾರ್ಮಿಕರ ರಕ್ಷಣೆಗೆ ಸಂಬಂಧಪಟ್ಟಂತ, ಕಾರ್ಮಿಕರ ಘನತೆ ಗೌರವಕ್ಕೆ ಸಂಬಂಧಪಟ್ಟಂತ ಕಾನೂನುಗಳನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಈ ದೇಶದ ಎಡ ಚಳುವಳಿಗಳು, ಕಮ್ಯುನಿಸ್ಟ್ ಪಕ್ಷಗಳು ಒಂದು ಬಹುದೊಡ್ಡ ಹೋರಾಟವನ್ನ ಮಾಡಿ, ಟ್ರೇಡ್ ಯೂನಿಯನ್ಗಳು ಬಹುದೊಡ್ಡ ಹೋರಾಟವನ್ನ ಮಾಡಿ ಕಾರ್ಮಿಕರ ಹಕ್ಕಿಗಾಗಿ ಕಾನೂನುಗಳನ್ನ ಮಾಡ್ಕೊಂಡಿದ್ರ. ಇವತ್ತು ಬಿಜೆಪಿ ಸರ್ಕಾರ ಆ ಎಲ್ಲ 24 ಕಾನೂನುಗಳನ್ನ ಕಿತ್ತು ಹಾಕಿ ಕಾರ್ಮಿಕ ವಿರೋಧಿ 4 ಕಾರ್ಮಿಕ ಸಂಹಿತೆಗಳನ್ನ, ಕೋಡ್ಗಳನ್ನ ಇವತ್ತು ಅವ್ರು ತರ್ತಾ ಇದ್ದಾರೆ. ಬಿಜೆಪಿ ಈ ಗತಿಯಾದ್ರ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವು ಸಹಿತ ಈ 4 ಕಾನೂನುಗಳನ್ನ ಇವತ್ತು ಜಾರಿ ಮಾಡ್ಲತ್ತದೆ. 12 ಗಂಟೆ ದುಡಿಮೆ ಅನ್ನೋದು ಸಮಾಜವಾದಿ ಮಾತು ಹೇಳುವ ಸಿದ್ದರಾಮಯ್ಯ ಸರ್ಕಾರವು ಇವತ್ತು ಜಾರಿ ಮಾಡ್ತಾ ಇದ್ದಾರೆ. 4 ಸಂಹಿತೆಗಳನ್ನ ಬಿಜೆಪಿ ಮತ್ತು ಕಾಂಗ್ರೆಸ್ ಇಬ್ರು ಜಾರಿ ಮಾಡ್ತಾರ ಅಂತ ಹೇಳಿದ್ರ ದೇಶದ ಸಂಪತ್ತನ್ನ ಸೃಷ್ಟಿ ಮಾಡುವ ಸೃಷ್ಟಿಕರ್ತರು ಕಾರ್ಮಿಕರು ಎಲ್ಲಿಗೆ ಹೋಗ್ಬೇಕು? ಭೂಮಿ, ರೈತರ ಕೈಯಿಂದ ಭೂಮಿ ಕಸ್ಕೊಂಡು ಕಾರ್ಪೊರೇಟ್ಗಳ ಕೈವಶ ಮಾಡುವಂತ ಬಹುದೊಡ್ಡ ಷಡ್ಯಂತ್ರ ಜಾರಿ ಮಾಡ್ಲತ್ತಾರ ಎಲ್ಲ ಕಡೆಗೂ. ಅತ್ಯಂತ ಆಘಾತಕಾರಿಯಾದ ಸಂಗತಿ ಏನು ಅಂತ ಕೇಳಿದ್ರ, ಎಡಪಕ್ಷಗಳ ಒತ್ತಾಯದ ಕಾರಣದಿಂದ UPA 1 ಸರ್ಕಾರ ಇದ್ದಾಗ 100 ದಿನ ಕೆಲಸದ ಗ್ಯಾರಂಟಿಯ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಈ ದೇಶದೊಳಗ ಮೊನ್ನೆ ಮೊನ್ನೆ ತನ ಜಾರಿ ಇತ್ತು. ಆದ್ರೆ ಇವತ್ತು ಬಿಜೆಪಿ ಸರ್ಕಾರ ಮೋದಿ ಮತ್ತು ಅಮಿತ್ ಶಾ ಏನ್ ಮಾಡಿದ್ರು? ಮಹಾತ್ಮ ಗಾಂಧಿ ಹೆಸರನ್ನ ಅದರಿಂದ ಕಿತ್ತಾಕಿದ್ರು. ಮಹಾತ್ಮ ಗಾಂಧಿಗೆ ಎಷ್ಟು ದ್ವೇಷ ಮಾಡ್ತಾರ ಅಂತ ಹೇಳಿದ್ರ, ಮಹಾತ್ಮ ಗಾಂಧಿ ಗ್ರಾಮೀಣ ಸ್ವಾವಲಂಬನೆ ಬಗ್ಗೆ ಮಾತಾಡದಂತಹ ವ್ಯಕ್ತಿ. ಗ್ರಾಮೀಣಗಳು ಸ್ವತಂತ್ರವಾಗಬೇಕು, ಸ್ವಾವಲಂಬಿ ಆಗ್ಬೇಕು ಅಂತ ಹೇಳಿದ್ರು. ಇವತ್ತಿನ ದಿನ ಮಹಾತ್ಮ ಗಾಂಧಿ ಹೆಸರನ್ನು ಕಿತ್ತಾಕಿದ್ರು, ಗ್ರಾಮೀಣದಲ್ಲಿ ಸ್ವಾವಲಂಬ ಅನ್ನುವಂಥ ಮನ್ರೇಗಾವನ್ನು ಸಹಿತ ಕಿತ್ತಾಕಿದ್ರು. ಜನರಿಗೆ ಯಾವುದೇ ರೀತಿಯ ಉದ್ಯೋಗದ ಹಕ್ಕಿಲ್ಲ, ಪೇಮೆಂಟ್ ತಗೊಳ್ಳುವ ಹಕ್ಕಿಲ್ಲ. VB Gramji ಅಂತ ಮಾಡಿದ್ರು, ಗ್ರಾಮ್ಜಿ. ಹಾಗೆ ಮಾಡುವ ಮೂಲಕ ಜನರ ಕೈಯಿಂದ ಉದ್ಯೋಗವನ್ನ ಕಿತ್ಕೊಳ್ಳುವಂತ ಕೆಲಸ ಇವತ್ತಿನ ದಿನ ಬಿಜೆಪಿ ಸರ್ಕಾರ ಮಾಡ್ಲತ್ತದೆ. ಇದರ ಮೂಲ ಉದ್ದೇಶ ಏನು? ಮೂಲ ಉದ್ದೇಶ ಕಾರ್ಪೊರೇಟ್ ಅದಾನಿ, ಅಂಬಾನಿ ಆದಿಯಾಗಿ ಕಾರ್ಪೊರೇಟ್ಗಳ ಕೈವಶ ಮಾಡಲಿಕ್ಕೆ ಬೇಕಾದಂತ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಇನ್ನೂ ಅಪಾಯಕಾರಿಯಾದ ಸಂಗತಿ ನಮ್ಮ ಮುಂದೆ ಅದ. ಯಾವುದು? ವಿದ್ಯುತ್ ಶಕ್ತಿ ಬಿಲ್ 2025, ಅದು ಇವತ್ತು ಸರ್ಕಾರ ಮುಂದಿನ ಅಧಿವೇಶನದಲ್ಲಿ ಕಾಯ್ದೆಯಾಗಿ ಮಾಡಲಿಕ್ಕೆ ಹೊಂಟದ. ಒಂದು ಕಾಲ ಇತ್ತು, ಕತ್ತಲೆ ಒಳಗ ಕೂತು ಒಂದು ದೀಪದೊಳಗ ಓದುವಂತ ಸ್ಥಿತಿ ಇತ್ತು, ಕತ್ತಲಾಗೋದ್ರ ಒಳಗೆ ಕೆಲಸ ಮಾಡಿಕೊಂಡು ಮುಗಿಸುವಂತ ಸ್ಥಿತಿ ಇತ್ತು. ಆದರೆ ಇವತ್ತಿನ ದಿನ ಪುನಃ ಸಾಮಾನ್ಯ ಬಡ ಜನತೆ, ದುಡಿಯುವ ಜನತೆ ಕತ್ತಲೆ ಒಳಗೆ ಬದುಕಲಿಕ್ಕೆ ಬೇಕಾದ ರೀತಿಯಲ್ಲಿ ವಿದ್ಯುತ್ ಮಸೂದೆ 2025 ಅದರ ಪ್ರಕಾರ ಖಾಸೀಕರಣ ಮಾಡಲಿಕ್ಕೆ ಹೊರಟಾರ. ದೇಶದ ಶಿಕ್ಷಣ, ಆರೋಗ್ಯ, ವಿದ್ಯುತ್ತು, ವಿಮೆ, ಬ್ಯಾಂಕು ಎಲ್ಲವೂ ಸಹಿತ ಖಾಸೀಕರಣ ಆದ್ರ ದೇಶ ಎಲ್ಲಿಗೆ ಹೋಗಬೇಕು? ಗುತ್ತಿಗೆ, ಹೊರಗುತ್ತಿಗೆಯಲ್ಲಿ ನಮ್ಮ ಕಾರ್ಮಿಕರು ಇವತ್ತು ನರಳುತ್ತಾ ಇದ್ದಾರ. ಈ ಅವರಿಂದ ಮೇಲೆತ್ತಿ ಅವರ ಕೆಲಸದ ಭದ್ರತೆಯನ್ನ ಮಾಡೋದು, ಅವರುಗಳ ಬದುಕಿಗೆ ಸಂಬಂಧಪಟ್ಟಂತ ಒಂದು ಉತ್ತಮವಾದ ಕಾನೂನುಗಳನ್ನ ಜಾರಿ ಮಾಡೋದನ್ನ ಬಿಟ್ಟು ಕಾರ್ಮಿಕರನ್ನ ನಾಶ ಮಾಡ್ಲಿಕ್ಕ, ರೈತರನ್ನ ನಾಶ ಮಾಡ್ಲಿಕ್ಕ, ನಮ್ಮ ದೇಶದ ಗ್ರಾಮೀಣ ಪ್ರದೇಶಗಳನ್ನ ನಾಶ ಮಾಡ್ಲಿಕ್ಕ, ಕೃಷಿಯನ್ನ ನಾಶ ಮಾಡ್ಲಿಕ್ಕ ಇವತ್ತು ಬಿಜೆಪಿ ಸರ್ಕಾರ ಮತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಇವತ್ತು ಹೊರಟಿದಾವ ಬಂಧುಗಳೇ. ಆ ಕಾರಣದಿಂದ ಇವತ್ತು ದೇಶದಾದ್ಯಂತ JCTU ಮತ್ತು SKM ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಕೃಷಿ ಕೂಲಿ ಕಾರ್ಮಿಕ ಸಂಘಟನೆಗಳು, 500ಕ್ಕೂ ಹೆಚ್ಚು ಸಂಘಟನೆಗಳು ಈ ಎಲ್ಲದರ ವಿರುದ್ಧ ಮಹಾ ಮುಷ್ಕರವನ್ನ ಮತ್ತು ಅನೇಕ ಕಡೆಗೆ ಮಹಾ ಬಂದನ್ನ ಮಾಡ್ತಾ ಇದ್ದಾರೆ. ಭಾರತ ದೇಶದ ಸಮಸ್ತ ದುಡಿಯುವ ವರ್ಗದ ಜನತೆ ಎಲ್ಲ ದುಡಿಯುವರು ಇವತ್ತು ಬ್ಯಾಂಕು ಮತ್ತು LIC ಎಲ್ಲರೂ ಇವತ್ತಿನ ಮಹಾಮುಷ್ಕರದಲ್ಲಿ ಭಾಗವಹಿಸಿದ್ದಾರೆ. ಸೊ ಈ ಮಹಾಮುಷ್ಕರಕ್ಕೆ CPIM ಪಕ್ಷವೂ ಸಹ ದೇಶದಾದ್ಯಂತ ನಾವು ಬೆಂಬಲವನ್ನು ಮಾಡಿದ್ದೀವಿ ಮತ್ತು ಕಾರ್ಮಿಕ ವಿರೋಧಿ, ರೈತ ವಿರೋಧಿ, ಕೃಷಿ ಕೂಲಿ ಕಾರ್ಮಿಕ ವಿರೋಧಿ, ಸ್ಕೀಮ್ ವರ್ಕರ್ ವಿರೋಧಿ ಈ ಕಾಯ್ದೆಗಳನ್ನು ವಾಪಸ್ ತಗೋಬೇಕು, ಇಲ್ಲಾಂದ್ರೆ ಹೋರಾಟ ನಿಲ್ಲದಿಲ್ಲ ಅಂತ ಚೇತಾವಣೆಯನ್ನ ಕೊಡ್ತಾ ಇದ್ದೀವಿ. ಕೊನೆ ಮಾತು, ಮೋದಿ ಅವರಿಗೆ ವಿಶ್ವಗುರು ಅಂತ ಹೇಳ್ಕೊಂಡು RSSನ ಏಜೆಂಟ್ಗಳು ಮಾತಾಡ್ತಾರೆ. ಇವತ್ತು ಅಮೇರಿಕಾದ ಡೊನಾಲ್ಡ್ ಟ್ರಂಪ್ ಏನ್ ಹೇಳ್ತಾ ಇದ್ದಾರ? ನಾನು ಬಯಸಿದ್ರೆ ಮೋದಿ ರಾಜಕೀಯವನ್ನ ಮುಗಿಸಾಕ್ತೀನಿ ಅಂತ ಹೇಳಿದಾರ. ಯಾಕೆ? ಮೋದಿಯವರ ಹೆಸರು ಇವತ್ತು ಎಫ್ಟೀನ್ ಫೈಲ್ ಅಲ್ಲದ, ಜಾಫ್ರಿ ಎಪ್ಸ್ಟೀನ್ ಫೈಲಲ್ಲಿ. ಯಾರು ಎಪ್ಸ್ಟೀನ್? ಎಪ್ಸ್ಟೀನ್ ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿ, ಕೊಲೆ ಮಾಡಿ, ಮನುಷ್ಯರ ಮಾಂಸವನ್ನ ತಿನ್ನುವಂತ ಕ್ರೂರಿ ಇಡೀ ಜಗತ್ತಿನಲ್ಲಿ. ಅಂತ ಫೈನಲ್ಲಿ ನಮ್ಮ ದೇಶದ ಪ್ರಧಾನಿಯ ಹೆಸರದ ನಾಚಿಕೆ ಆಗೋದಿಲ್ಲ ನಿಮಗ? ಬೇರೆ ದೇಶದವರು ರಾಜೀನಾಮೆಯನ್ನ ಕೊಟ್ಟಿದ್ದಾರ, ನೀವಿನ್ನು ಅಧಿಕಾರ ಕಂಟ್ಕೊಂಡು ಕೂತಿದ್ದೀರಿ. ಅರ್ಥ ಏನು ಅಂತ ಕೇಳಿದ್ರ, ನೀವು ಎಷ್ಟೇ ಹೆದರಿಸಿದ್ರು ಅಮೇರಿಕನ್ ಸಾಮ್ರಾಜ್ಯಶಾಹಿಗಳ ಗುಲಾಮರಾಗಿ ಸ್ವತಂತ್ರ ಸ್ವಾಭಿಮಾನಿ ಭಾರತವನ್ನು ಸಹ ಮಾರ್ಲಿಕ್ಕೆ ಹೊರಟಿದ್ದೀರಿ. ಆ ಮಾರ್ಲಿಕ್ಕೆ ಹೊರಟಿದ್ದಕ್ಕಾಗಿಯೇ ಇವತ್ತು ರಷ್ಯಾದಿಂದ ತೈಲ ತಗೋಬೇಡ್ರಿ ಅಂತೇಳಿ ಟ್ರಂಪ್ ಹೇಳ್ತಾನ, ನೀವು ತಗೊಳ್ಳಲ್ಲ ಅಂತ ಹೇಳ್ತೀರಿ. ನಮ್ಮ ದೇಶದ ಬಗ್ಗೆ ಮಾತಾಡಲಿಕ್ಕೆ ಟ್ರಂಪ್ ಯಾರು ಅಂತೇಳಿ ಕೇಳುವಂತ ಕನಿಷ್ಠ ಧೈರ್ಯವೂ ಇಲ್ಲದಂತ ನೀವುಗಳು ಇವತ್ತು ಭಾರತವನ್ನ ಸಂಪೂರ್ಣ ನಾಶ ಮಾಡಲಿಕ್ಕೆ ಹೊರಟಿದ್ದೀರಿ. ನಮ್ಗೆ ಉಳಿದಿರೋದು ಒಂದೇ ಮಾರ್ಗ, ಸಮಸ್ತ ದುಡಿಯುವ ಜನತೆ ಬೀದಿಗೆ ಬಂದು ಹೋರಾಟ ಮಾಡುವ ಮೂಲಕ ನಮ್ಮ ದೇಶ ಉಳಿಸ್ತೀವಿ, ನಮ್ಮ ಹಕ್ಕನ್ನು ಉಳಿಸ್ಕೊಳ್ತೀವಿ. ಈ ಮಹಾಮುಷ್ಕರಕ್ಕೆ CPIM ಪಕ್ಷವು ಸಹ ಸಂಪೂರ್ಣ ಬೆಂಬಲ ಮಾಡಿದೆ.